ನಮಸ್ಕಾರ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ಈಗ ಸಾಕಷ್ಟು ಮಂದಿ ನನಗೆ ಕರ್ಣ ಪಿಶಾಚಿದು ಮಂತ್ರ ಕೊಡಿ, ಸಿದ್ಧಿ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ತಿದ್ರು. ಸುಮ್ಮನೆ ಹಾಗೆ ಅದನ್ನೆಲ್ಲ ನೀವು ಮಾಡಿಕೊಂಡು ಮಾಡೋದಲ್ಲ ಇದು. ಯಾಕೆಂದರೆ ಇದಕ್ಕೆಲ್ಲ ಒಂದು ಗುರು ದೀಕ್ಷೆ ಆಗಿರಬೇಕು, ನೀವು ಸಿದ್ಧಿ ಮಾಡ್ಕೊಂಡಿರಬೇಕು. ಮತ್ತು ಇದೆಲ್ಲ ಕೆಲವೊಂದು ಒಂದೊಂದು ರೀತಿ ಬರುತ್ತೆ. ಯಾಕೆಂದರೆ ಕೆಲವ್ರು ಹೇಳ್ತೀರಾ ಇದೆಲ್ಲ ಮಾಡ್ಕೊಂಡು ತೊಂದರೆ ಅಂತ ಗೊತ್ತಿರುತ್ತೆ. ತೊಂದರೆ ಅಂತ ಗೊತ್ತಿರ ನೀವು ಆ ರೀತಿಯಾಗಿ ಒಂದೇ ರೀತಿ ಆ ಕೆಲವೊಂದು ಪೂಜೆಗಳು ಕೊಟ್ಟಾಗ ಕೆಲವೊಂದು ರೀತಿ ತೊಂದರೆ ಆಗುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡಾಗ ನಮಗೆ ಅದು ಸಿದ್ಧಿ ಆಗುತ್ತೆ. ಕೆಲವೊಂದು ನಾವು ಅತಿಯಾದ ಒಂದು ದುರಾಸೆಯಿಂದ ತೀರಾ ಹೋಗಿ ಮಶಾಣದಲ್ಲಿ ಕೂತ್ಕೊಂಡು ಆ ಸಮಾಧಿಗಳ ಮೇಲೆ ಅಥವಾ ಎಣಗಳ ಮೇಲೆ ಕೂತ್ಕೊಂಡು ಮಾಡಿದಾಗ ಅದರದ್ದು ಒಂದು ಶಕ್ತಿ ಇರುತ್ತೆ. ಅದ್ರ ಶಕ್ತಿ ಅದಕ್ಕಿದ್ದಾಗ ಅದ್ರ ತಕ್ಕನ ನೀವು ಪೂಜೆಗಳು ಮಾಡಬೇಕು. ಅದು ಮಾಡಿಲ್ಲ ಅಂದರೆ ಆವಾಗ ಅದಕ್ಕೆ ಕೋಪ ಬರುತ್ತೆ, ನಿಮಗೆ ತೊಂದರೆಗಳು ಆಗುತ್ತೆ. ಅದಕ್ಕಾಗಿ ನಿಮಗೆ ಎಷ್ಟು ಬೇಕೋ ಊಟಕ್ಕೆ ಅಷ್ಟು ಮಾತ್ರ ಮಾಡಿಕೊಂಡ್ರೆ ಹೆಂಗೆ ನಿಮಗೆ ಒಂದು ಇದಾಗುತ್ತೋ ತೊಂದರೆ ಆಗಲ್ಲ, ಆ ರೀತಿ ಮಾಡ್ಕೋಬೇಕಾಗುತ್ತೆ. ಆ ರೀತಿ ಕೆಲವೊಂದು ಮಾಡೋಕ್ಕೆ ಕೂಡ ಇದಕ್ಕೆ ಸಿದ್ಧಿ ಬೇಕು ಮತ್ತು ದೀಕ್ಷೆ ಬೇಕಾಗುತ್ತೆ. ಇದನ್ನು ನೋಡ್ಕೊಳ್ಳಿ. ಇದನ್ನು ನಾನು ಯಾಕೆ ಕೇಳ್ತಾ ಇರೋದ್ರಿಂದ ಕೇಳಿದ್ರೆ ಕೊಡಲ್ಲ ಅಮ್ಮವ್ರು, ಏನಕ್ಕೆ ಹಿಂಗೆ ಮಾಡ್ತೀರಾ ಅಂತ ಕೆಲವು ಸಾಕಷ್ಟು ಜನ ಹೇಳ್ತಾ ಇದ್ರಿ, ಅದು ಕೊಡಿ ಅದು ಕೊಡಿ ಅಂತ. ಹಾಗಾಗಿ ನಾನು ವಿಷಯ ತಿಳ್ಕೊಳ್ಳಿ, ನೀವು ಮಾಡ್ಕೊಳ್ತೀರೋ ಬಿಡ್ತೀರೋ ನಿಮಗೆ ಸೇರಿದ್ದು. ಮತ್ತು ಇದು ದೀಕ್ಷೆ ಇಲ್ಲದೆ, ಆ ಒಂದು ಗುರು ಆದೇಶ ಇಲ್ಲದೆ ಇದನ್ನು ನೀವು ಮಾಡೋಂಗಿಲ್ಲ. ಅದ್ರ ಮೇಲೆ ನೀವು ಮಾಡ್ತೀನಿ ಅಂತ ಅದು ಸೇರಿದ್ದು ನಿಮಗೆ. ಯಾಕೆ ಅಂತಂದರೆ ವಿದ್ಯೆ ಇರಲಿ ಅನ್ನೋದು ನಾನು ಕೊಡ್ತಾ, ನನ್ನಲ್ಲಿ ಏನು ವಿದ್ಯೆ ಅದು ಅದನ್ನು ನಾನು ಪ್ರತಿಯೊಂದು ಕೊಡ್ತಾಯಿದ್ದೀನಿ. ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಅದನ್ನು ನೀವು ನಿಮ್ಗೆ ಹೇಗೆ ಹೇಗೆ ಬೇಕೋ ಅದನ್ನು ತೊಗೊಳ್ಳೋದು ನಿಮಗೆ ಸೇರಿದ್ದು. ಎಲ್ಲ ವಿದ್ಯೆಗಳು ಎಲ್ಲ ಇದನ್ನು ನಾವು ಮಾಡ್ಕೊಳ್ತೀವಿ ಅನ್ಲಿಕ್ಕಾಗಲ್ಲ. ಕೆಲವೊಂದು ಸಾಧ್ಯ ಆಗುತ್ತೆ, ಕೆಲವೊಂದು ಅಸಾಧ್ಯ ಆಗುತ್ತೆ. ಇದರಲ್ಲಿ ಸಾಧ್ಯ ಅಸಾಧ್ಯ ಎರಡೂ ಇದ್ದಾಗ ನಿಮಗೆ ಸಾಧ್ಯ, ನಿಮಗೆ ಶಕ್ತಿ ಇದ್ದಷ್ಟು ನೀವು ತಗೋಬೇಕು. ಅತಿಯಾದ ಶಕ್ತಿ ನಾನು ಉಪಯೋಗಿಸ್ತೀನಿ ಅಂದರೆ ತೊಂದರೆ ಆಗುತ್ತೆ. ಹಾಗಾಗಿ ಈಗ ಬನ್ನಿ, ಈಗ ನಾವು ಹೇಗೆ ಮಾಡೋದು, ಹೆಂಗೆ ಇದು ಮಾಡೋದು ಅಂತ ತಿಳ್ಕೊಳ್ಳೋಣ. ಇದೆಲ್ಲ ಏನಪ್ಪ ಅಂದರೆ ಈ ಮಂತ್ರಗಳೆಲ್ಲ ಒಂದು ಭಾಳ ಗುಪ್ತವಾಗಿರುವಂಥದ್ದು ಮತ್ತು ಈ ಕಲಿಯುಗದಲ್ಲಿ ಇದೆಲ್ಲ ಶೀಘ್ರವಾಗಿ ಸಿದ್ಧಿ ಮಾಡ್ಕೊಳ್ಳುವಂಥದ್ದು. ನಮ್ಗೆ ಬೇಗ ಸಿದ್ಧಿ ಆಗಬೇಕು, ನಾವು ಅಷ್ಟು ವರ್ಷ ಕಾಯೋಕ್ಕಾಗಲ್ಲ, ನಮಗೆ ತಕ್ಷಣಕ್ಕೆ ನಾವು ಬೇಕು ನಮಗೆ ವಿದ್ಯೆ ಅಂದಾಗ ಇವೆಲ್ಲ ಒಂದು ಕಲಿಯುಗದಲ್ಲಿ ಶೀಘ್ರವಾಗಿ ನಾವು ಸಿದ್ಧಿ ಪಡೆಯುವಂಥದ್ದಾಗುತ್ತೆ. ಇದನ್ನು ಮಾಡಬೇಕಾದ್ರೆ ನೀವು ಅರ್ಧ ರಾತ್ರಿಲಿ ತೊಗೋಬೇಕು. ಅರ್ಧ ರಾತ್ರಿಲೇ ಇದೆಲ್ಲ ಮಾಡೋ ಅಂಥದ್ದು. ಒಳ್ಳೆ ಮನಸ್ಸಿಂದ ದೇವಿನ ಜ್ಞಾನ ಮಾಡಿ ಪೂಜೆ ಮಾಡಿ ಅದಕ್ಕೆ ಪೂಜೆಗಳೆಲ್ಲ ಮಾಡಬೇಕಾಗುತ್ತೆ. ಇದನ್ನು ಪ್ರತಿದಿನ ಅಂದರೆ ಈ ಕೆಲವೊಂದು ಇರ್ತವೆ, ಇದಕ್ಕೊಂದು ಒಂದು ಭೋಜನ ಕೂಡ ಇರುತ್ತೆ. ಆ ಭೋಜನಗಳಿಗೆಲ್ಲ ನೀವು ಕೊಡಬೇಕು. ಕೆಲವ್ರು ತಿನ್ನೋರು ಇರ್ತೀರ, ತಿಂದಿರೋರು ಇರ್ತೀರ. ಅದು ಏನು ನೀವು ತಿನ್ನಲೇಬೇಕು ಅಂತಲ್ಲ, ಅದಕ್ಕೆ ಮಾತ್ರ ಮಾಡಿದ್ರೂ ಸಾಕಾಗುತ್ತೆ. ಇಲ್ಲ ನಾನು ಯಾಕೆ ಅಂತಂದರೆ ಯಾಕೆ ಕೊಟ್ಟ ಮೇಲೆ ನಾನು ಪೂರ್ತಿಯಾಗಿ ಕೊಡಬೇಕು, ಹಾಗಾಗಿ ನಾನು ಇಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ.
ಪೂಜೆ ಮಾಡಿದ ನಂತರ ನೀವು ಇದಕ್ಕೆ ನೀವು ಪೂಜೆ ಮಾಡ್ಬೇಕಾದ್ರೆ ಒಂದು ಮಂತ್ರ ಇದೆ, ಅದನ್ನು ನಾನು ಕೊಡ್ತೀನಿ. ತದನಂತರ ಇದನ್ನು ಹೇಳೋ ಒಂದು ಟೈಮ್ ಇರುತ್ತೆ, ಅದು ಎರಡು ಮಂತ್ರ ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ಒಂದು ನೀವು ಪೂಜೆ ಮಾಡ್ಬೇಕಾದ್ರೆ ಹೇಳೋ ಮಂತ್ರ, ಒಂದು ನೀವು ಬಲಿ ಕೊಡಬೇಕಾದ್ರೆ ನೈವೇದ್ಯ ಕೊಡಬೇಕಾದ್ರೆ ಹೇಳುವಂಥ ಒಂದು ಮಂತ್ರ. ಈಗಿದು ಪೂಜೆ ಮಾಡ್ಬೇಕಾದ್ರೆ ಹೇಳೋ ಅಂಥ ಮಂತ್ರ ಯಾವುದಪ್ಪ? ಓ ಹ ಅಮೃತಂ ಕುರು ಕುರು ಸ್ವಾಹ. ಇದು ನೀವು ಪೂಜೆ ಮಾಡ್ಬೇಕಾದ್ರೆ ಹೇಳೋ ಅಂಥ ಮಂತ್ರ. ಮತ್ತಿನ್ನು ನೀವು ಆ ಒಂದು ಬಲಿ ಕೊಡಬೇಕು. ಬಲಿ ಅಂದರೆ ಅದಕ್ಕೇನು ದೊಡ್ಡ ಒಂದು ಬಲಿ ಇಲ್ಲ, ಅದಕ್ಕೊಂದು ಭೋಜನ ಇರುತ್ತೆ. ಆ ಭೋಜನವನ್ನು ಯಾವುದು ಕೊಡಬೇಕು ಏನು ಅಂತ ನಾನು ಸ್ಕಿಪ್ ಮಾಡಿದೆ ನೋಡ್ರೆ ಕೊನೆಯದಾಗಿ ಹೇಳ್ತೀನಿ. ಅದನ್ನು ಹೇಳಬೇಕಾದ್ರೆ ಈ ಮಂತ್ರ ನಾನು ಇಲ್ಲೇನು ಕೊಟ್ಟಿದ್ದೀನಿ ನೋಡಿ, ಆ ಮಂತ್ರನ ಹೇಳ್ಕೋಬೇಕು. ಆ ಮಂತ್ರ ಕೂಡ ಒಂದು ಸರಿ ಕೂಡ ನಾನು ಹೇಳ್ತೀನಿ. ಓಂ ಕರ್ಣ ಪಿಶಾಚಿ ದಗ್ಧ ಮೀನ ಬಲಿ ಗ್ರಹಣ ಗ್ರಹಣ ಮಮ ಸಿದ್ಧಿ ಕುರು ಕುರು ಸ್ವಾಹ ಅಂತ ಹೇಳ್ಬೇಕು ಇದನ್ನು. ಇದು ರಾತ್ರಿಲಿ ಉಪವಾಸ ಇದ್ದು, ಅಂದರೆ ಒಂದು ರಾತ್ರಿಲಿ ಒಂದು ರಾತ್ರಿಗೆ ಮಾತ್ರನೇ ಊಟ ಮಾಡಬೇಕು. ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಮೂರೊತ್ತು ತಿನ್ನಂಗಿಲ್ಲ. ಇದು ಒಂದು ಹೊತ್ತು ಅಂದರೆ ರಾತ್ರಿ ಹೊತ್ತಲ್ಲಿ ಒಂದು ಸಾರಿ ಊಟ ಮಾಡಬೇಕಾಲ್ಲಿ. ಅದರಲ್ಲಿ ನೀವು ಮಿಕ್ಕಂಥ ನೀವು ಮಾಡಿ ಸ್ವಲ್ಪ ಬಿಟ್ಟಂಥ ಊಟನ ಎತ್ಕೊಂಡೋಗಿ ಒಂದು ಮೇಲ್ಗಡೆ ಯಾವ್ದಾದ್ರು ಒಂದು ಭಾಗದಲ್ಲಿ ಇಡಬೇಕಾಗುತ್ತೆ. ಇಟ್ಟು ಬಂದು ನಿಮ್ಮ ಆಮೇಲೆ ಆ ದೇವಿನ ನಿಮ್ಮ ಇಷ್ಟಾರ್ಥಗಳೆಲ್ಲ ನೀವು ಕೇಳ್ಕೋಬೇಕು. ತೊಂದರೆ ಏನು ನಿಮಗೆ ಕಷ್ಟ ಇದೆ ಅದನ್ನು ನೀವು ಇಷ್ಟಾರ್ಥಗಳು ಕೇಳ್ಕೊಂಡಾಗ ಆ ಒಂದು ನಿಮ್ಮ ಒಂದು ಪ್ರಶ್ನೆಗೆ ಅಥವಾ ನಿಮ್ಮ ಕಷ್ಟಗಳಿಗೆ ಆ ತಾಯಿ ಅವಳು ಒಂದು ಏನು ಆ ಕರ್ಣಪಿಶಾಚಿನಿ ನಿಮಗೆ ಉತ್ತರನ ಹೇಳ್ತಾಳೆ. ಈಗ ಇದಕ್ಕೆ ಏನು ಯಾವ ಥರದ್ದು ನೀವು ಕೇಳ್ತಾ ಇದ್ದೀರಾ, ಏನು ಬಲಿ ಏನು, ಅದಕ್ಕೆ ಯಾವುದು ಊಟ ಏನು, ಭೋಜನ ಏನು ಎಲ್ಲ ಒಂದೇ ಅದನ್ನು ಕೇಳ್ತಾ ಇದ್ದೀರಾ. ಇದಕ್ಕೆ ಬಂದು ಭೋಜನ ಬಂದು ಒಂದು ಸುಟ್ಟ ಮೀನು ಕೊಡಬೇಕಾಗುತ್ತೆ. ಅದಕ್ಕೆ ಬಲಿ ಅಂದರೆ ಅದೇನೆ, ಒಂದು ಸುಟ್ಟು ಮೀನು ಅಂದರೆ ದಗ್ಧ ಮೀನ ಅಂತ ಕೊಟ್ಟರೆ ದಗ್ಧ ಅಂದರೆ ಸುಟ್ಟಿರೋದು ಅನ್ನೋದು ಅರ್ಥ ಬರುತ್ತೆ. ಅದನ್ನು ಅದಕ್ಕೆ ಕೊಡಬೇಕಾಗುತ್ತೆ. ಅದಕ್ಕೆ ಕೊಟ್ಟು ಅಂದರೆ ನೀವು ಕೂಡ ಬೆಳಗ್ಗೆಯಿಂದ ಶುದ್ಧವಾಗಿರಬೇಕು. ಇದಕ್ಕೆಲ್ಲ ಒಂದು ಒಳ್ಳೆ ರೀತಿಲಿ ಒಂದು ಬ್ರಹ್ಮಚಾರಿ ವೃತ್ತದಲ್ಲಿ ಇದ್ದು ಇದನ್ನೆಲ್ಲ ಸಿದ್ಧಿ ಮಾಡ್ಕೋಬೇಕು. ಕೆಲವರು ಹೇಳ್ತೀರಾ ಅಮಾಸೆ ಇದರಲ್ಲಿ ಹೋಗಿ ಸಮಾಧಿ ಮೇಲೆ ನಾವು ಕುತ್ಕೊಂಡು ಮಾಡಬೇಕು ಅಂತ ಅದು ನಿಮಗೆ ಸೇರಿದ್ದು, ಸೇರಿ ಮಾಡ್ಕೊಳ್ತೀರಾ ಅಂದರೆ ನಿಮಗೂ, ಯಾಕಂದರೆ ಅದರಿಂದ ತೊಂದರೆಗಳು ಹೆಚ್ಚಿಗಿರ್ತವೆ. ಹಾಗಾಗಿ ನನಗೆ ಇದರಲ್ಲಿ ನಾನು ಅದನ್ನು ಹೇಳಲ್ಲ. ನಿಮಗೆ ಇನ್ನು ಯಾರಾದ್ರು ಹೇಳಿದ್ರೆ ಅದು ಹೋಗಿ ಮಾಡ್ತೀವಿ ಅಂದರೆ ಮಾಡ್ಕೊ. ನನ್ನ ಇದರಲ್ಲಿ ನಾನು ಯಾವುದೇ ರೀತಿಯ ಸಮಾಧಿಗಳಲ್ಲಿ ಅದಕ್ಕೆಲ್ಲ ಬೇರೆದೆಲ್ಲ ಮಾಡ್ಕೋಬೋದು. ಈಗ ನೋಡಿ ಬೇತಾಳದಲ್ಲಿ ಮಾಡ್ಕೊಳ್ತೀವಿ, ಅದು ಒಂದು ರೀತಿ ಬರುತ್ತೆ. ಬೇತಾಳನ ವಶ ಮಾಡ್ಕೊಳ್ತೀರಾ, ಇದಕ್ಕೋಗಿ ಅದಕ್ಕೆ ದಿಗ್ಬಂಧನ ಹಾಕ್ಕೊಂಡು ಕೆಲವೊಂದು ಬೇರೆ ಬೇರೆ ರೀತಿ ಅದನ್ನು ಹೇಳ್ತೀನಿ. ಅದೇ ಇದು ಆ ರೀತಿ ಅಲ್ಲ, ಇದು ಬೇರೆ ರೀತಿಲಿರುತ್ತೆ. ಯಾಕೆ ಜೀವನ ಪೂರ್ತಿ ನಿಮ್ಮ ನೆರಳು ಥರ ಅಂಟ್ಕೊಂಡಿರೋ ಅಂಥದ್ದು ಇದು. ಒಂದ್ಸರಿ ನಿಮಗೆ ಸೇರ್ಕೊಂತು ಅಂದರೆ ತೊಂದರೆ ಬರುತ್ತೆ. ಈ ಹಮಾಸೆ ಇದೇನು ಬರುತ್ತೆ, ಹಮಾಸೆ ಅಥವಾ ನೀವು ಸಮಾಧಿಗಳು ಅಂತ ಹೇಳಿದಾಗ ಅದರಷ್ಟು ಅದಕ್ಕೆ ಶಕ್ತಿ ಎಷ್ಟು ಕೊಡಬೇಕು ಅಷ್ಟು ನೀವು ಅದು ಕೊಡಬೇಕು, ಭೋಜನಗಳು ಕೊಡಬೇಕು, ನೀವು ಅಷ್ಟು ಶಕ್ತಿಗಳನ್ನ ಪಡ್ಕೋಬೇಕಾಗುತ್ತೆ. ಇದು ನಾನು ಒಂದು ನಿಮ್ಮ ಚಿಕ್ಕ ಚಿಕ್ಕ ಆಸೆಗಳು, ನಿಮ್ಮ ಒಂದು ಯಾರೋ ಬರ್ತಾ ಇದ್ದಾರೆ ಆ ಒಂದು ನಿಮ್ಮ ಕಿವಿಯಲ್ಲಿ ಹೇಳಬೇಕಾಗಿರೋ ಅಂಥದಕ್ಕೆ ನಾನು ಇಲ್ಲಿ ನಿಮಗೆ ಹೇಳ್ತಾ ಇರೋದು. ಕೆಲವೊಂದು ಕೇಳ್ತೀರಾ, ಆವಾಗ ಆ ದೇವಿ ನಿಮ್ಮ ಇಷ್ಟಾಸೆ ಈಡೇರಿಸಿ ನಿಮ್ಮ ಮಾತಿಗೆ ಅವಳು ಇಂಥದ್ದೆಲ್ಲ ಈ ರೀತಿ ಅಂತ ಅದು ಒಂದು ಕಿವಿಲಿ ಹೇಳೋ ಅಂಥದ್ದು ಕರ್ಣ ಪಿಶಾಚಿನಿ ಅಂತ ಹೇಳ್ತೀವಿ. ಹಾಗಾಗಿ ಇದಕ್ಕೆ ಸಾಕಷ್ಟಿದ್ದಾವೆ, ಯಾವುದ್ಯಾವುದೋ ಬೇಕಾದಷ್ಟು ಎಷ್ಟೋ ಮಂತ್ರಗಳಿದ್ದಾವೆ, ಎಷ್ಟೋ ತಂತ್ರಗಳಿದ್ದಾವೆ. ಯಾವ ರೀತಿ ತಂತ್ರದಲ್ಲಾದರೂ ಹೇಳ್ಕೊಬೋದು. ಕೆಲವೊಂದು ಶವದ ಎದೆ ಮೇಲೆ ಕುತ್ಕೊಂಡು ಹೇಳೋ ಅಂಥದ್ದು ಇರುತ್ತೆ, ಸ್ಮಶಾನಕ್ಕೆ ಹೋಗಿ ಸಮಾಧಿ ಮೇಲೆ ಹೇಳೋ ಅಂಥದ್ದು ಇರುತ್ತೆ, ಕೆಲವು ಸಾಕಷ್ಟು ಇರೋದಿರ್ತವೆ. ಅಂಥದ್ರಲ್ಲಿ ನಾನು ಒಂದು ಜಾಸ್ತಿ ಕಷ್ಟನೂ ಪಡದೆ, ಜಾಸ್ತಿ ಒಂದು ಸುಖನೂ ಆಗದೆ, ಮಿಡ್ಲಲ್ಲಿ ನೀವು ಒಂದು ಹೇಗೆ ತಂತ್ರ ಮಾಡ್ಕೋಬೇಕು, ಯಾಕೆ ಒಂದು ಅದನ್ನು ನೀವು ಸಿದ್ಧಿ ಮಾಡ್ಕೋಬೇಕು ಅನ್ನೋದು ಹೇಳ್ತೀನಿ. ಅಂದರೆ ಇದನ್ನು ನಾನು ಮೊದಲೇ ಗುರು ಉಪದೇಶ ಇಲ್ಲದೆ ನೀವು ಮಾಡೋಂಗಿಲ್ಲ, ಮಾಡಿದ್ರೆ ತೊಂದರೆಗಳಾಗ್ತವೆ ಮತ್ತು ಸಿದ್ಧಿನೂ ಆಗಲ್ಲ. ಇದ್ರದ್ದು ಇಷ್ಟಿರುತ್ತೆ ವೀಕ್ಷಕರೇ. ಇದನ್ನು ನೀವು ಸರಿಯಾದ ದಿನ ಅಂದರೆ ಅಮಾಸೆಗಳು ಇದನ್ನೆಲ್ಲ ಮಾಡೋದು ಅಮಾಸೆ ಮತ್ತು ಶುಕ್ರವಾರಗಳಲ್ಲಿ ಮಾಡ್ತಾರೆ. ಶುಕ್ರವಾರಗಳಲ್ಲಿ ಕೆಲವು ಕೂಡ ಮಾಡ್ತಾರೆ ಇದನ್ನು. ಕಾರ್ತೀಕ ಶುಕ್ರವಾರ, ಶ್ರಾವಣ ಶುಕ್ರವಾರದಲ್ಲಿ ಇವುಗಳನ್ನ ಜಾಸ್ತಿ ಮಾಡೋದಿರುತ್ತೆ. ಅದರಲ್ಲಿ ಕೆಲವೊಂದು ಯಕ್ಷಿಣಿಗಳನ್ನ ಒಂದೊಂದು ಇದನ್ನು ಒಂದೊಂದಕ್ಕೆ ಬಳಸ್ಕೊತಾರೆ. ಒಂದು ದನದ ಯಕ್ಷಿಣಿ ಇರ್ಬೋದು, ಬೇರೆ ಯಕ್ಷಿಣಿ ಇರ್ಬೋದು, ಅಮೃತ ಯಕ್ಷಿಣಿ ಇರ್ಬೋದು, ರತಿಪ್ರಿಯ ಯಕ್ಷಿಣಿ ಇರ್ಬೋದು, ಹೀಗೆ ಸಾವಿರಾರು ಇರ್ತವೆ. ಅಂತ ಇದಕ್ಕೆ ಒಂದೊಂದು ಇದಕ್ಕೆ ಒಂದೊಂದು ಬಳಸ್ತಾರೆ. ಇದು ಯಾಕೆ ಅಂತಂದರೆ ನಿಮಗೆ ಒಂದು ಕಿವಿಗೆ ಕರ್ಣ ಪಿಶಾಚಿನಿ ಅಂದರೆ ಪಿಶಾಚಿನಿ, ಇದು ಅಂದರೆ ಒಂದು ಆತ್ಮ. ಇದು ನಿಮಗೆ ಹೇಳಬೇಕು ಅಂದರೆ ಇದಕ್ಕೆ ಅಮಾಸೆಯಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು, ಭಾಳನೇ ಒಂದು ಪವರ್ಫುಲ್ ಕೊಡುತ್ತೆ. ಮತ್ತು ಇದು ಶುಕ್ರವಾರ ಒಂದೇ ಒಳ್ಳೆ ರೀತಿಯಲ್ಲಿ ಮಾಡ್ಕೊಳ್ತೀರಿ ಅಂದರೆ ಶುಕ್ರವಾರ ಮಾಡ್ಕೋಬೋದು ಇದನ್ನ. ಇದೊಂದು ಅದ್ಭುತವಾದಂಥ ಒಂದು ತಂತ್ರ ಮತ್ತು ಯಂತ್ರನೂ ಕೊಟ್ಟಿದ್ದೀನಿ. ಯಾಕೆಂದರೆ ಇನ್ನೂ ಸಾಕಷ್ಟು ಮಂತ್ರಗಳು ಇದ್ರ ಬಗ್ಗೆ ಬೇಕಾದಷ್ಟಿದೆ. ಒಂದೊಂದು ರೀತಿಲಿ ಒಂದೊಂದು ಇದರಲ್ಲಿ ನಾನು ಸಾಮಾನ್ಯವಾಗಿರೋದು ಕೊಟ್ಟಿದ್ದೀನಿ, ಜಾಸ್ತಿ ಒಂದು ಇರಾಗಿ ನಾನು ಕೊಟ್ಟಿಲ್ಲ. ಇದು ಒಂದು ಮೀಡಿಯಮ್ ಆಗಿ ಜಾಸ್ತಿ ತೊಂದರೆ ಕೊಡದೆ ನಿಮ್ಮ ಒಂದು ನೀವೇನು ಕೊಡ್ತೀವಿ ಅದನ್ನು ತಗೊಳ್ಳೋ ಅಂಥದ್ದಕ್ಕೆ ನಾನು ಕೊಟ್ಟು, ಯಾಕೆ ಚಿಕ್ಕ ಪುಟ್ಟದಷ್ಟೇ. ಇನ್ನೂ ನೀವು ಭಾಳ ಪವರ್ಫುಲ್ ಆಗಬೇಕು ಅಂದರೆ ಇನ್ನೂ ಪವರ್ಫುಲ್ಲಾಗಿ ಕೂಡ ಇರುತ್ತೆ. ಇದೇ ರೀತಿ ಸಾಕಷ್ಟು ಯಕ್ಷಿಣಿಗಳಿದ್ದಾರೆ. ಅದರೆಲ್ಲ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಕೆಲವರು ನಾನಾ ರೀತಿ ಕೂಡ ಮಾತಾಡೋರು ಇದ್ದಾರೆ. ನಾವು ಹೆಂಗೆ ಬಳಸ್ಕೊತೀವೋ ಆ ರೀತಿ ಕೂಡ ಆ ಒಂದು ಯಕ್ಷಿಣಿಗಳು ಇರ್ತಾರೆ. ನಾವು ದುರಾಸೆ ಮಾಡೋಕ್ಕೆ ಹೋಗ್ತೀವಿ ಅಂದರೆ ಅವರು ನಮ್ಮನ್ನು ದೂರ ತಳ್ಳಿ ದೂರ ಹೋಗ್ತಾರೆ. ಅದೇ ರೀತಿ ಅವರು ಕೊಟ್ಟಂಥದ್ದನ್ನ 10 ಜನ ಕೊಟ್ಟು ನಾವು ಒಂದು ತುತ್ತು ತಿಂದಾಗ ಅದು ನಮ್ಮಲ್ಲಿ ಒಂದು ಸ್ಥಿರವಾಗಿ ಉಳಿತದೆ ಅಂತ ಕೂಡ ಹೇಳೋದಿದೆ. ಹಾಗಾಗಿ ಇದನ್ನು ನೀವು ಯಾಕೆ ತೊಗೊಳ್ತೀರೋ ಏನೋ ಅದು ನಿಮಗೆ ಬಿಟ್ಟಿದ್ದು. ಯಾಕೆಂದರೆ ನಾನು ಕೊಡಬೇಕಾಗಿರೋದೇನಿದೆಯೋ ಅದನ್ನು ಒಂದು ಒಳ್ಳೆಯ ಇದರಿಂದ ನಾನು ಕೊಟ್ಟಿದ್ದೀನಿ. ಅದನ್ನು ನೀವು ಪಡ್ಕೊಂಡು ಯಾವ ರೀತಿ ಪಡ್ಕೊಳ್ತೀರಾ ಅನ್ನೋದು ನಿಮಗೆ ಸೇರ್ಕೊಂಡಿರೋದು ವೀಕ್ಷಕರು. ಯಾಕೆ ಸಾಕಷ್ಟು ಜನ ಕೇಳ್ತಾನೆ ಇದ್ರಿ. ಅದು ಕರ್ಣಾಕ್ಷಿ ಮೊನ್ನೆ ಕೂಡ ಒಬ್ಬರು ಕೇಳಿದ್ದಾರೆ. ಮತ್ತು ನನಗೆ ಇನ್ನೂ ಒಬ್ಬರು ದತ್ತಾತ್ರೇಯ ಅವರೊಬ್ಬರು ಹೇಳಿದ್ದಾರೆ, ಯಾವ ಸಮಯದಲ್ಲಿ ಹೇಳಬೇಕು, ಎಷ್ಟು ಹೇಳಬೇಕು ಅಂತ ಕೂಡ ಹೇಳಿದ್ದಾರೆ. ಅದಕ್ಕೆ ನಾನು ಮೊದಲೇ ಹೇಳಿದ್ದೀನಿ, ಯಾವ ಸಮಯ ಒಳ್ಳೆ ಸಮಯ, ಬ್ರಹ್ಮ ಮುಹೂರ್ತ ಆಗ್ಬೋದು ಅಥವಾ ಸಂಜೆ ಆಗ್ಬೋದು. ಯಾಕೆ ಇದನ್ನು ನಾನು ಕೊನೆಯಲ್ಲಿ ಹೇಳಿದ್ದು ವಿಡಿಯೋದಲ್ಲಿ ನಿಂಬೆಹಣ್ಣಿಂದು, ಅದು ಏನಿದ್ರು ರಾತ್ರಿ ಹೊತ್ತಲ್ಲಿ ಹೇಳೋದು. ಯಾಕೆಂದ್ರೆ ಯಾವುದು ಕೆಟ್ಟದಿರುತ್ತೋ ಅದೆಲ್ಲ ನೈಟಲ್ಲಿ ಮಾಡೋ ಅಂಥದ್ದೇ ವೀಕ್ಷಕರೇ. ಪ್ರತಿಯೊಂದಕ್ಕೂ ನೀವು ಕೇಳ್ಕೊಂಡು ಕೂತ್ಕೊಳ್ತಾ ಇದ್ದರೆ ಅದಕ್ಕೆ ನಾನು ಕೆಟ್ಟದ್ದು ಏನು ಮಾಡ್ತೀರಾ ಅಂದರೆ ಒಂದು ಮಾರಣ ಇರ್ಬೋದು, ಉಚ್ಚಾಟನೆ ಇವೆಲ್ಲ ಬಂದು ರಾತ್ರಿಯಲ್ಲಿ ಹೇಳೋ ಅಂಥದ್ದು. ಈ ವಶೀಕರಣ, ಸ್ತಂಭನೆ ಇವೆಲ್ಲ ಬಂದರು ಮಧ್ಯಾಹ್ನದಲ್ಲಿ ಅಥವಾ ಬೆಳಿಗ್ಗೆಗಳಲ್ಲಿ ಸಂಜೆ ಒಳಗಡೆ ಮಾಡುವಂಥದ್ದು ಇವೆಲ್ಲ. ಮತ್ತು ಉತ್ತರಕ್ಕೆ ಪೂರ್ವಕ್ಕೆ ಒಳ್ಳೆ ಕೆಲ ಶಾಂತಿ ಕರ್ಮಗಳು ಮಾಡೋದು ಉತ್ತರಕ್ಕೆ ಪೂರ್ವಕ್ಕೆ. ಮತ್ತು ಇಂಥ ಮಾರಣ, ಉಚ್ಚಾಟನೆ ಇವೆಲ್ಲ ಮಾಡೋದು ದಕ್ಷಿಣ ಮುಖಕ್ಕೆ. ಈ ಎಲ್ಲದರಲ್ಲೂ ಒಂದು ತಿಳ್ಕೊಳ್ಳಿ, ಪದೇ ಪದೇ ಹೇಳ್ಕೊಳಕ್ಕಾಗಲ್ಲ, ಪದೇ ಪದೇ ಕೇಳ್ತಾ ಇರ್ತೀರ. ನಾನು ಪದೇ ಪದೇ ಎಷ್ಟೋ ಒಂದು ವೀಡಿಯೋದಲ್ಲಿ ಕೂಡ ಇದನ್ನೆಲ್ಲ ಹೇಳಿದ್ದೀನಿ. ಈಗ ಇದು ಅರ್ಥ ಆಗಿದೆ ನಮ್ಮ ವೀಕ್ಷಕರೇ ಅಂದ್ಕೊಂಡಿದ್ದೀನಿ. ಇದರಲ್ಲಿ ನಿಮಗೆ ಯಾವುದಾದ್ರೂ ಕರೆಕ್ಟಾಗಿ ಮಾಡಿಕೊಂಡು ಇದರ ಒಂದು ಉಪಯೋಗ ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಕೆಲವ್ರಿಗೆ ಸಬ್ಸ್ಕ್ರೈಬರ್ ಮಾಡೋಕ್ಕೆ ಬರ್ತಾ ಇಲ್ಲ ಪಾಪ, ಕೆಲವ್ರಿಗೆ ಅದು ಹೆಂಗಿರುತ್ತೆ ಏನು ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ಅದನ್ನು ಯಾರು ಕೇಳಿ ತಿಳ್ಕೊಂಡು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾವು ಕೊಟ್ಟಂಥ ವಿದ್ಯೆನ ನಮಗೆ ದಕ್ಷಿಣೆ ಅಂತ, ಗುರುದಕ್ಷಿಣೆ ಅಂತ ಕೊಡೋದು ಇದೆ. ನೀವು ಒಂದು ಲೈಕು, ಒಂದು ಕಾಮೆಂಟು, ಒಂದು ಸಬ್ಸ್ಕ್ರೈಬರ್ ಇಷ್ಟೇ ನೀವು ಕೊಡೋದು ನಮಗೆ. ಇದ್ರ ಕೊಟ್ಟರೆ ನಮಗೆ ಒಂದು ಏನೋ ಒಂದು ಸೇರಿದಂಗೆ ಆಯಿತು ಅನ್ನೋ, ಅದು ಇಲ್ದಂಗೆ ನೀವು ತಗೊಂಡಾಗ ಏನಾಗುತ್ತೆ, ಅಪಾತ್ರ ದಾನ ಅಂತ ನಾವು ಮಾಡ್ದಂಗೆ ಆಗುತ್ತೆ. ಇದು ನಿಮ್ಗೆ ಅರ್ಥ ಆಗಿರುತ್ತೆ ನಮ್ಮ ವೀಕ್ಷಕರಿಗೆಲ್ಲರೂ. ಇದನ್ನು ತಿಳ್ಕೊಳ್ಳಿ. ಗೊತ್ತಿಲ್ದಿರೋರಿಗೆ ಪಾಪ ಈ ರೀತಿ ಹೇಳಿದ್ದಾರೆ, ಅದನ್ನು ಹೆಂಗೆ ಮಾಡೋದು ಅಂತ ಹೇಳಿ ತಿಳ್ಕೊಂಡು ಅದನ್ನು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟವಾಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ವೀಕ್ಷಕರೇ. ವೀಕ್ಷಕರು, ಇನ್ನೊಂದು ಹೇಳೋದು ಮರ್ತೆ, ಈ ಥರ ನಿಮಗೆ ಫೋಟೋಗಳು ಬೇಕಾಗುತ್ತೆ. ಒಂದು ಯಕ್ಷಿಣಿ ಅಂತಂದಾಗ ಅದಕ್ಕೆ ಒಂದು ಅದರದ್ದು ಒಂದು ರೂಪ ಏನಾದರೂ ಬೇಕು. ನಾವು ದೇವ್ರನ್ನ ಒಂದು ಇಟ್ಕೊತೀವಿ ಅಂದರೆ ಲಕ್ಷ್ಮೀದೋ, ನಾರಾಯಣದೋ, ಗಣೇಶ ಫೋಟೋ ಇದ್ದರೆ ಗಣೇಶ ಅಂತ, ಅದೇ ರೀತಿ ಇದು ಒಂದು ಫೋಟೋಗಳನ್ನ ಇಟ್ಕೊಂಡು ನೀವು ಅದನ್ನು ಒಂದು ಪೂಜೆ ಮಾಡಬೇಕಾಗುತ್ತೆ ನೀವು. ಇದೊಂದು ನಾನು ಅದು ಕೊನೆಯದಾಗಿ ಮರ್ತೆ, ಅದನ್ನು ಅದಕ್ಕಾಗಿ ಕೊಡ್ತಾ ಇದ್ದೀನಿ. ಇದನ್ನು ಸಿದ್ಧಿ ಮಾಡ್ಕೊಳ್ಳಿ ವೀಕ್ಷಕರೇ. ಧನ್ಯವಾದ.